ಏನು ಅಮಿತ್ ಶಾ ಅವರು ನಮ್ಮ ಅಂಬೇಡ್ಕರ್ ಬಗ್ಗೆ ಒಂದು ಕೆಟ್ಟ ಪದಗಳನ್ನು ಉಪಯೋಗಿಸಿ ಏನು ಅವ್ರ ಬಗ್ಗೆ ಅವಹೇಳನಕಾರಿಯಾದ ಮಾತನಾಡಿದ್ದಾರೆ. ಇದ್ರ ವಿರುದ್ಧವಾಗಿ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು, ನಾವು ನಗರಸಭೆ ಸದಸ್ಯರು ಹಾಗೂ ನಗರಸಭೆ ಅಧ್ಯಕ್ಷರು ಎಲ್ಲ ಸೇರಿ ಸಹಸ್ರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ನಾವು ಇವತ್ತು ಅಮಿತ್ ಶಾ ವಿರುದ್ಧ ಹಾಗೆ ನಮ್ಮ ಸಿ ಟಿ ರವಿ ವಿರುದ್ಧವಾಗಿ ನಾವು ಧಿಕ್ಕಾರವನ್ನು ಕೂಗ್ತಾ ನಾವು ಬಂದು ನಾವು ನಮ್ಮ ತಹಶೀಲ್ದಾರ್ಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಏನು ಇವ ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾರೆ ಅಂತ ಅಂದರೆ ಅಟ್ಲೀಸ್ಟ್ ಒಬ್ಬ ಆ, ತಾಯಿ ಅಂತಲೇ ಹೇಳ್ಬೋದಾಗುತ್ತೆ. ಯಾಕೆ ಅಂತ ಅಂದರೆ ನಮ್ಮ ಇಡೀ ನಮ್ಮ ಭಾರತ ದೇಶಕ್ಕೆ ಅವರು ಸಂವಿಧಾನವನ್ನು ಕೊಟ್ಟಂಥ ವ್ಯಕ್ತಿ. ಸ ಎಲ್ಲರಿಗೂ ಸಮಪ ಸಮಪಾಲು ಸಮಬಾಳು ಅಂತ ಹೇಳಿ ಅವರು ಸಂವಿಧಾನ ಅಂತ ಬರ್ದವ್ರಿಗೆ ಈ ರೀತಿ ಮಾತಾಡ್ತಾರೆ ಅಂತ ಅಂದರೆ ಅವ್ರಿಗೆ ಅವರೇ ಅವಮಾನ ಮಾಡ್ಕೊಂಡಾಗ ಅಮಿತ್ ಶಾ ಅವ್ರಿಗೆ. ಇದರಲ್ಲಿ ರಾಜಕೀಯ ಬಣ್ಣ ಹಾಕ್ಬಾರ್ದು ಅಮಿತ್ ಶಾ ಅವರು ಅಂತ ಒಂದು ಹೇಳ್ತೀನಿ. ಹಾಗೆ ನಮ್ಮ ಸಿ ಟಿ ರವಿ ಅವರು ಏನೊಬ್ಬ ಮಹಿಳೆಗೆ, ಏನು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಒಂದು ಕೆಟ್ಟ ಪದಗಳನ್ನ ಏನು ಉಪಯೋಗಿಸ್ತಾರೆ, ಅದೇ ಅವ್ರ ಮನೆಗಳ ಮಕ್ಳಿಗಾಗ್ಲಿ ಅವರ ಆ, ತಾಯಿಗಾಗ್ಲಿ ಈ ಪದ ಉಪಯೋಗಿಸ್ತಾರಾ? ಹಾ, ನಮ್ಮ ಭಾರತ ದೇಶದಲ್ಲಿ ಖಂಡಿತವಾಗಿ ಹೇಳ್ಬೇಕು ಅಂತ ಅಂದ್ರೆ ಹೆಣ್ಣು ಬಗ್ಗೆ ಎಷ್ಟೊಂದು ಗೌರವ ಇದೆ ಹೇಳಿ. ಇಡೀ ನಮ್ಮ ಭಾರತ ದೇಶದಲ್ಲಿ ಹೆಣ್ಣು ಬಗ್ಗೆ ತುಂಬಾ ಒಳ್ಳೆ ಗೌರವ ಇದೆ. ಆ ಗೌರವ ಇರುವಂತಹ ಈ ನಮ್ಮ ಭಾರತ ದೇಶದಲ್ಲಿ ಅದೇ ಒಬ್ಬ ಹೆಣ್ಮಗಳಿಗೆ ಕಾಂಗ್ರೆಸ್ ಅನ್ನೋ ಒಂದೇ ಕಾರಣಕ್ಕೋಸ್ಕರ ನೀವು ಆ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ನೀವು ಆ ಕೆಟ್ಟ ಪದ ಉಪಯೋಗಿಸ್ತೀರಾ ಅಂತಂದ್ರೆ ಇದ್ರ ನಿಮ್ಮ ಸಂಸ್ಕೃತಿ, ನಿಮ್ಮ ಆರ್ ಎಸ್ ಎಸ್ ಒಂದು ಕೆಟ್ಟ ಬುದ್ಧಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಇವಾಗ ಹೇಳ್ತಾ ಇದ್ದಾರೆ ನಾನು ಆ ಪದನ ನಾನು ಆ ಥರ ಉಪಯೋಗಿಸಿಲ್ಲ ಅಂತ ಹೇಳಿ. ಯಾವುದೇ ಹೆಣ್ಮಗ್ಳಾಗ್ಲಿ ನಾನು ಈ ಪದ ಉಪಯೋಗಿಸಿದ್ದಾರೆ ಅಂತ ಹೇಳಿ ಕಣ್ಣಲ್ಲಿ ನೀರ್ ಹಾಕಂತಾರೆ, ಆ ಕೆಟ್ಟ ಪದನ ಉಪಯೋಗಿಸಿಲ್ಲ ಅಂದ್ರೂ ಸಹ ಉಪಯೋಗಿಸ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾರೆ ಯಾರಾದ್ರು? ಹಾ, ನಿಜವಾಗ್ಲೂ ಅವರು ಸುಮ್ಮನೆ ಸಿ ಟಿ ರವಿ ಸಮರ್ಥನೆ ಮಾಡ್ಕೊಂಡು ಒಂದು ಕಳ್ಳಾಟವನ್ನು ಆಡ್ತಾ ಇದ್ದಾರೆ. ದಯವಿಟ್ಟು ಹೇಳ್ತೀನಿ ಕೇಳ್ರಿ, ಬಿ ಜೆ ಪಿ ಅವರು ಇದೇ ರೀತಿ ಸುಮ್ಮನೆ ಟೀಕೆ ಟಿಪ್ಪಣಿಗಳನ್ನ ಮಾಡ್ಕೊಡ್ತಾ ಸುಮ್ಮನೆ ಕಾಂಗ್ರೆಸ್ ಮೇಲೆ, ಆಮೇಲೆ ಕಾಂಗ್ರೆಸ್ ಎಮ್ ಎಲ್ ಎಗಳ ಮೇಲೆ, ಆಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಲೆ ಈತ ಸುಮ್ ಸುಮ್ಮನೆ ಇಲ್ಲ ಸಲ್ಲದ ಆರೋಪ ಮಾಡಕ್ ಹೋದ್ರೆ ಖಂಡಿತ ಅವರು ಮುಳುಗ್ತಾ ಇರೋ ಅಡ್ಗು ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಇನ್ನೊಂದು ವಿಚಾರ ಅಂತಂದ್ರೆ ಕ್ರಿಕೆಟ್ ಗಂಧನೇ ಗೊತ್ತಿಲ್ಲ ಎಲ್ಲಿ ಅಮಿತ್ ಶಾ ಮಗಗೆ. ಆ ಅವರು I C C ಅಧ್ಯಕ್ಷ ಅಂತೆ ಕೇಳಿ. ಇದು ಯಾವ ಒಂದು ಕ್ರಿಕೆಟ್ ಒಂದ್ ದಿವಸ ಆಡ್ದೋರಲ್ಲ, ಆ ಇವರು ಇದು ರಾಜಕೀಯ ಅಲ್ವಾ ಇದು? ಇವರು ಉದ್ದೇಶಪೂರ್ವಕವಾಗಿ ತನ್ನ ಮಗನ್ನ ಇವರು ಅಧ್ಯಕ್ಷ ಮಾಡಬೇಕು ಅಂತ ಹೇಳಿ ಹೊರಟಿರೋ ಒಂದು ಹುನ್ನಾರ ತಾನೇ ಇದೆಲ್ಲ. ಇದೆಲ್ಲ ಖಂಡಿತವಾಗೂ ಖಂಡಿಸ್ತೀವಿ ನಾವು. ನಾವು ಕಾಂಗ್ರೆಸ್ ಅವರು ತುಂಬಾ ಶಕ್ತಿಶಾಲಿಯಾಗಿದ್ದೀವಿ. ಯಾವುದೇ ಕಾರಣಕ್ಕೂ ಅದರಲ್ಲಿ ಅಂಬೇಡ್ಕರ್ ಬಗ್ಗೆ ಮಾತಾಡಬೇಕು ಅಂತ ಅಂದ್ರೆ ನಾಲ್ಗೆ ಇಡ್ತಾ ಇರಬೇಕು ಅಮಿತ್ ಶಾ ಅವ್ರಿಗೆ. ಆಮೇಲೆ ಈ ದೇಶದಲ್ಲಿ ಹೇಗೆ ನಾವು ಮಹಾತ್ಮ ಗಾಂಧೀಜಿ ಗೌರವ ಕೊಡ್ತೀವೋ ಅದೇ ರೀತಿ ಅಂಬೇಡ್ಕರ್ಗೂ ಗೌರವ ಕೊಡ್ಬೇಕಾಗುತ್ತೆ. ಯಾಕಂತಂದ್ರೆ ಈ ನಮ್ಮ ದೇಶಕ್ಕೆ ನಿಜವಾಗ್ಲೂ ಎರಡು ಕಣ್ಣು ಅಂದ್ರೆ ಒಂದು ಮಹಾತ್ಮ ಗಾಂಧಿ, ಒಂದು ಅಂಬೇಡ್ಕರ್ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಜವಾಗ್ಲೂ ಇದನ್ನ ಧಿಕ್ಕಾರವನ್ನು ಹೇಳ್ತಾ ನಾವು ಇದನ್ನ ಆಪೋಸ್ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.